ಸಿಂಪಲ್ ಆಗಿ ಈಗ ಮಧ್ಯಾಹ್ನಕ್ಕೆ ಅಡುಗೆ ಮಾಡೋದಕ್ಕೆ ಜಸ್ಟ್ ಒನ್ ಟೈಮ್ಗೆ ಜಸ್ಟ್ ಪಲ್ಯ ರೂಪದಲ್ಲಿ ಮಾಡೋದಕ್ಕೆ ನಾವು ಮಿಕ್ಸ್ ಸೊಪ್ಪು ತಗೊಂಡಿದ್ದೀವಿ. ಇದರಲ್ಲಿ ಇದು ಗಣಕೆ ಸೊಪ್ಪು. ಗಣಕೆ ಸೊಪ್ಪು ನಿಮ್ಗೆ ಹೇಳ್ಬೇಕಂತ ಗೊತ್ತಿಲ್ವಲ್ಲ, ಇದು ಕೆಮ್ಮಿಗೆ ಮತ್ತೆ ತುಂಬಾ ಒಳ್ಳೇದು. ಯಾವುದೇ ಕೆಮ್ಮಿದ್ರು ತೆಗಿತದ ಇದು, ಅಷ್ಟು ನಾಟಿ ಗಣಕೆ ಸೊಪ್ಪು. ಮತ್ತೆ ಇದು ಬಂದು ಬಸಳೆ ಸೊಪ್ಪು, ಬಿಳಿ ಬಸಳೆ ಸೊಪ್ಪು. ಈ ಬಸಳೆ ತುಂಬಾ ಕ್ಯಾಲ್ಸಿಯಂ ಇದೆ, ಹೈ ಪ್ರೋಟೀನು. ಮತ್ತೆ ಇದನ್ನ ತಿನ್ನೋದ್ರಿಂದ ತುಂಬಾ ಕರುಳಿನ ಸಮಸ್ಯೆ ಇರ್ಬೋದು, ಕಣ್ಣಿನ ಸಮಸ್ಯೆ ಇರ್ಬೋದು, ಎಲ್ಲಾನು ದೂರ ಮಾಡುತ್ತೆ. ಹಾಗಾಗಿ ಈ ಬಸಳೆ ಸೊಪ್ಪನ್ನ ಡೈಲಿ ಅಡುಗೆನಲ್ಲಿ ಯೂಸ್ ಮಾಡಿದ್ರೆ ತುಂಬಾ ಆರೋಗ್ಯಕರ ಬೆನಿಫಿಟ್ ಸಿಗುತ್ತೆ. ಮತ್ತೆ ಇದು ಬಂದು ಕೀರೆ ಸೊಪ್ಪು ಅಂತ ಹೇಳಿ, ಈ ಕೀರೆ ಸೊಪ್ಪು ಅಷ್ಟೇ, ಇದು ನಾಟಿ ಕೀರೆ. ಇದನ್ನ ಹಾಕೋದ್ರಿಂದ ಇದು ಹೇರಳವಾದ ಹೈ ರಿಚ್ ಪ್ರೋಟೀನ್ ಇದೆ. ನೋಡಿ, ಇದು ಬಂದು ಚೆಕ್ಕೊತ್ತ ಅಂತ. ಚೆಕ್ಕೊತ್ತ ಇದು ನಮ್ಮ ಮನೇಲಿ ಬೆಳೆದಿತ್ತು, ಹಾಗಾಗಿ ಇದು ತಳ್ಕೊ ಬಂದಿದೆ. ಇದ್ರ ಮಿಕ್ಸ್ ಮಾಡಿದೀವಿ ಎಲ್ಲಾನು. ಡ್ರೈ ಪಲ್ಯ ರೂಪದಲ್ಲಿ ಮಾಡಿದ್ರೆ ಇದು ತುಂಬಾ ಚೆನ್ನಾಗಿರ್ತದೆ. ಇವಾಗ ನೋಡಿ, ನುಣ್ಣಗೆ ಇದನ್ನ ಕಟ್ ಮಾಡ್ಕೋಬೇಕೆಲ್ಲ, ಚಾಪ್ ಮಾಡ್ಕೋಬೇಕು ಸೊಪ್ಪು. ಈ ತರ ಚಾಪ್ ಮಾಡಿ ತೊಳೆದಿಟ್ಟಿರೋಂಥ ಸೊಪ್ಪನ್ನ ಈ ತರ ಚಾಪ್ ಮಾಡಿ ಇಟ್ಕೊಂಡಿದೀವಿ. ಫಸ್ಟ್ ಒಂದು ಬಾಣ್ಲಿ ಇಟ್ಬಿಟ್ಟು ಇದಕ್ಕೆ ಒಗ್ಗರಣೆ ಮಾಡೋಣ. ಬಾಣ್ಲಿ ಇಟ್ಟಿದೀವಿ. ಒಗ್ಗರಣೆಗೆ ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ. ಸಾಕು. ಫಸ್ಟ್ ನಾವು ಬೆಳ್ಳುಳ್ಳಿ ಹಾಕ್ತಾ ಇದೀವಿ. ಬೆಳ್ಳುಳ್ಳಿ ಹಸಿ ಸ್ಮೆಲ್ ಎಲ್ಲ ಹೋಗ್ಬೇಕು. ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಬೆಂದಷ್ಟು ಟೇಸ್ಟ್ ಜಾಸ್ತಿ ಬರುತ್ತೆ. ಅಂದ್ರೆ ಸೀಸ್ಬಿಟ್ರೆ ಜಾಸ್ತಿ ಇದು ಹೋಗುತ್ತೆ. ಆಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋತೀವಿ. ಖಾರ ಅನುಗುಣವಾಗಿ ಹಾಕೋಬಹುದು. ನೀವು 4 ಜಾಸ್ತಿ ಖಾರ ಬೇಕು ಅಂದ್ರೆ 4 ಹಾಕ್ಬೋದು. ನಾವೊಂದು ಇಲ್ಲಿ ಎರಡು ಹಾಕಿದೀವಿ. ನೋಡಿ, ಇದು ಫ್ರೈ ಆಯ್ತು. ಈರುಳ್ಳಿ ಹಾಕ್ತೀವಿ. ಒಂದ್ ಈರುಳ್ಳಿ ತಗೊಂಡಿದೀವಿ ನಾವು. ಚಿಟಿಕೆ ಅರಿಶಿನ ಪುಡಿ ಹಾಕ್ತಾ ಇದೀವಿ. ಅತಿ ಬರೀ ಗಣಕೆ ಸೊಪ್ಪನ್ನ ಮಿಕ್ಸ್ ಮಾಡಿದ್ರೆ ಅದ್ರಲ್ಲಿ ಕಹಿ ಅಂಶ ಜಾಸ್ತಿ ಇರ್ತದೆ. ಹಾಗಾಗಿ ನಾವು ಎಲ್ಲಾನು ಮಿಕ್ಸ್ ಮಾಡ್ಕೊಂಡಿದೀವಿ. ಚಕ್ಕೊತ್ತ ಸೊಪ್ಪು, ಸ್ವಲ್ಪ ಬಸಳೆ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿದೀವಿ. ಕೀರೆ ಸೊಪ್ಪು. ನೋಡಿ, ಎಷ್ಟು ತುಂಬಾ ಗ್ರೀನರಿ ಟೈಪ್ ಕಲರ್ ಇದೆ ಗ್ರೀನ್ ಸೊಪ್ಪು.
ನೋಡಿ, ಇಷ್ಟ ಆಗಿತ್ತು. ಇದನ್ನ ಇವಾಗ ಒಂದ್ 5-10 ನಿಮಿಷ ಸ್ಟೀಮಲ್ಲಿ ಬೇಯಿಸ್ಬೇಕು. ಅದೇ ಬೆಂದ್ಕೊಬಿಡುತ್ತೆ. ಸ್ಟೀಮ್ಗೆ ಹಾಕ್ಬೇಕು. ಒಂದು ತಟ್ಟೆ ಮುಚ್ಚು ಸಾಕು. ಈಗ ಪ್ಲೇಟ್ ಮುಚ್ಚಿದೀವಿ. ಒಂದ್ 5 ನಿಮಿಷ ಆದ್ಮೇಲೆ ಮತ್ತೆ ತಿರುವು ಹಾಕ್ಬೇಕಿದೆ. 5 ನಿಮಿಷ ಆದ್ಮೇಲೆ ಮತ್ತೆ ತಿರುವು ಹಾಕ್ಬೇಕು. ಆವಾಗ ಲಾಸ್ಟ್ ಅಲ್ಲಿ ಬೆಂದ್ಮೇಲೆ ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳಿ. ನೋಡಿ, ಒಂದ್ ಬಾಣ್ಲಿ ತುಂಬಾ ತುಂಬೋಗಿತ್ತು. ಇವಾಗ ಬೇಯ್ತಾ ಬೇಯ್ತಾ ಅದ್ರ ಪ್ರಮಾಣ ಕಡಿಮೆ ಆಗ್ತಾ ಇದೆ ನೋಡಿ. ಇನ್ನ ಬೇಯ್ಬೇಕಿದು. ಬೇಕು ಅಂದ್ರೆ ಮಧ್ಯದಲ್ಲಿ ಸ್ವಲ್ಪ ನೀರ್ ಚಿಮ್ಕಿಸ್ಕೋಬಹುದು. ನೋಡಿ, ಇನ್ನು ಸುಂಡೋಗುತ್ತೆ ಇದು ಸೊಪ್ಪು. ಇನ್ನು ಬೇಯ್ಬೇಕಿದು. ನೋಡಿ, ಆವಾಗ ಅವಾಗ ಈ ತರ ತಿರುವಾಗ್ತಾ ಇರ್ಬೇಕು ಈ ಸೊಪ್ಪ. ನೋಡಿ, ಅದೇ ಆಲ್ಮೋಸ್ಟ್ ನೀರ್ ಬಿಟ್ಕೊಳ್ತಾ ಇದೆ. ಇದನ್ನ ಅನ್ನದ ಜೊತೆ ಕಲ್ಸ್ಕೊ ತಿನ್ಬೋದು, ಚಪಾತಿಗೆ ಹಂಗೆ ಹಾಕೊಂಡ್ ತಿನ್ಬೋದು, ರೊಟ್ಟಿ ಜೊತೆಲಿ ತಿನ್ಬೋದು. ನೋಡಿ, ನೀರ್ ಅದೇ ಬಿಟ್ಕೊತೈತೆ ನೋಡಿ. ಚಪಾತಿಗೆ ಒಳ್ಳೇದು. ಗಣಿಕೆ ಇನ್ನೂ ಒಂದು 10 ನಿಮಿಷ ಬೇಯ್ಬೇಕು ಸಗರ್. ಇದು ಉಪ್ಪು ಹಾಕ್ಬಿಟ್ಟು ಮುಚ್ಚೋಣ. ನೋಡಿ, ಇವಾಗ ಆಲ್ಮೋಸ್ಟ್ ಬೆಂದಿದೆ. ನಾವು ಕೊನೆಯಲ್ಲಿ ಉಪ್ಪು ಹಾಕ್ತಾ ಇದೀವಿ. ಗಣಿಕೆ ನೋಡಿ, ನೀರು ಅದೇ ಬಿಟ್ಕೊತೈತೆ. ನೋಡಿ ನೋಡಿ, ಒಂದು ಬಾಣಲಿ ತುಂಬ ಇತ್ತು ಸೊಪ್ಪು, ಇವಾಗ ಆಲ್ಮೋಸ್ಟ್ 50% ಬಂದಿದೆ ಅಲ್ಲ. ನೋಡಿ, 50% ಬೆಂದೋಗಿದೆ. ಇನ್ನೊಂದು 5 ನಿಮಿಷ ಹಿಂಗೆ ಸ್ಟೀಮಲ್ಲಿ ಮುಚ್ಚಿದ್ರೆ ಸೊಪ್ಪು ಪಲ್ಯ ರೆಡಿ. ಘಮ ಘಮ ಅಂತ ಇದೆ, ಸ್ಮೆಲ್ ಚೆನ್ನಾಗಿ ಬರ್ತೈತೆ. ನೀರು ಅದ್ರ ತಾನಾಗ ತಾನೇ ಬಿಟ್ಕೊಂಡಿದೆ ನೋಡಿ. ನೀರು ನಾವು ಏನು ಆ್ಯಡ್ ಮಾಡಿಲ್ಲ ಇದಕ್ಕೆ. ಆಲ್ಮೋಸ್ಟ್ ಬೆಂದಿದೆ ಡ್ರೈಯಲ್ಲಿ.
ನೋಡಿ, ಇವಾಗ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನಾವು ಸರ್ವಿಂಗ್ ತಗೊಳ್ತಾ ಇದೀವಿ. ನೋಡಿ, ಸೊಪ್ಪು ತುಂಬಾ ಜಾಸ್ತಿ ಇತ್ತು, ಆಲ್ಮೋಸ್ಟ್ ಈಗ ಬೆಂದೆಲ್ಲ ನೀರಾಂಶ ಎಲ್ಲ ಬಿಟ್ಬಿಟ್ಟಿದೆ. ನೋಡ್ರಲ್ಲ, ಎಷ್ಟು ಸರಳ ಮತ್ತು ಸುಲಭ, ಸಿಂಪಲ್ ಆಗಿ ಸೊಪ್ಪು ಪಲ್ಯ ಮಾಡೋದನ್ನ ನಾವು ತೋರಿಸ್ಕೊಟ್ಟಿದೀವಿ. ನೀವು ಕೂಡ ನಿಮ್ಮ ಮನೆಗಳಲ್ಲಿ ಟ್ರೈ ಮಾಡಿ. ಟ್ರೈ ಮಾಡಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಗಿತ್ತು ಅಂತ ತಿಳಿಸಿ. ಹಾಗೆ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.